ಹಾಯ್ ಹಲೋ ನಮಸ್ಕಾರ, welcome welcome back to Shobitha Gowda YouTube channel.
ನಾನು ನಿಮ್ಮವನು, ನಿಮ್ಮ ಮನೆಯವನು.
ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗು ಗೌರಿ ಗಣೇಶದ ಅಮ್ಮದು ಏನಿದೆ, ಆ ಅಣ್ಣ ತಮ್ಮ ಇಬ್ರು ಏನದು ಬಾಗಿನ ಕೊಡೋದೆಲ್ಲ ಇದೆ. ಸೊ ಅದೆಲ್ಲ ಕ್ಯಾಪ್ಚರ್ ಮಾಡ್ತೀನಿ. ಹಾಗೆ ಗಣೇಶ ಅದು ಅಣ್ಣ ಏನೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಿದ್ದಾರೆ, ಅಣ್ಣ ಫ್ರೆಂಡ್ಸು ಅಣ್ಣ ಎಲ್ಲ. ಸೊ ಅಲ್ಲೆಲ್ಲ ಹೋಗೋಣ. ಸೊ ರೆಡಿ ಎಲ್ಲ ಆಗಿದ್ದೀವಿ. So let's go. ಇಲ್ಲಿ ಇಬ್ಬರು ಆಡಿಯನ್ಸು ನನ್ನನ್ನು ನೋಡಿಕೊಂಡು ನಿಂತಿದ್ದಾರೆ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಗುಡ್ ಬಾಯ್ ನೀನು. ಎಲ್ರಿಗೂ ಹಾಯ್ ಮಾಡು, ಹಾಯ್ ಅನ್ನು, ಹಾಯ್ ಅನ್ನು. ಸೊ ಯಾವಾಗ ಅನ್ಬೇಕು ಅವಾಗ ಅನ್ನಲ್ಲ ಅವನು, ಯಾವಾಗ ಅನ್ಬಾರ್ದು ಅನ್ಕೊಂತೀನೋ ಅವಾಗ ಹಾಯ್ ಅಂತ. That's the my ನನ್ನ ಮಗನ್ಗಂತೂ ವಿಡಿಯೋ ಹಿಡ್ದಿರೋದ್ರಿಂದ, ಫೋನ್ ಹಿಡ್ದಿರೋದ್ರಿಂದ ನನ್ನೇ ನೋಡ್ತಾವನೆ ಅಲ್ಲವ ಅಲ್ಲವ ನೋಡ್ತಾ ಇರ್ಬೋದು ಅವ್ನ ಖುಷಿನ. ಹಾ ಟಾಟಾ ಇವಾಗ ಮಾಡ್ತಾವ ನೋಡಿ, ಟಾಟಾ. ಆಮ ಆಯ್ತು ಆಯ್ತು. ಸೊ ಇವಾಗ ಹೊರಡ್ತಾ ಇದೀವಿ. ಅಣ್ಣ ಅಪ್ಪ ಎಲ್ಲ ಹೊರಟಿದ್ದಾರೆ, ನಾ ಇವಾಗ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಏನೇನು ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ ನೋಡೋಣ, ನಿಮಗೂ ತೋರಿಸ್ತೀನಿ. ಟಾಟಾ ಇವನವರೇ, ಟಾಟಾ ನೋಡಿ ಅವನುಮಾ. ಹ್ಞೂ ಓಕೆ. ಸೊ ಇವರು ರೆಡಿ ಮಾಡಿದ್ದಾರೆ ಗಣೇಶನ. ಜೋರ್ ವಾಯ್ಸ್ ಬರ್ತಾ ಇದೆ, ನನ್ನ ವಾಯ್ಸ್ ಇದ್ರಲ್ಲಿ ಕೇಳಿಸುತ್ತೋ ಕೇಳಿಸಲ್ವೋ ಗೊತ್ತಿಲ್ಲ. ಸೊ ಇಷ್ಟು ರೆಡಿ ಮಾಡಿದ್ದಾರೆ. ಸೊ ಇವಾಗ ಎಂಟ್ರಿ ಆಗಿದ್ದೀವಿ, ನೋಡೋಣ.
ಮಹಿಮಾನ್ ಹಜಂದ್ರ ಯತ್ರ ಪೂರ್ವೇ
ಸೌಂಡು ಇರಿಟೇಟಿಂಗ್ ಸೌಂಡ್.
ಮಧ್ಯೆ
ಏನ ಅಂಕಲ್ ಇನ್ನೂ ಸ್ನಾನನೇ ಮಾಡಿಲ್ಲ?
ಓ ಮಹಾಗಣಪತಿ
ಸೊ ದೇವ್ರದ್ದು ಎಲ್ಲ ರೆಡಿ ಆಗಿದೆ, ದೇವ್ರದ್ದು ಮಾತ್ರ ರೆಡಿ ಆಗಿದೆ.
ದಿವಸ ವಿಶೇಷವಾಗಿ ಗೆಳೆಯರ ಬಳಗ ಇವರಿಂದ ನಾಲ್ಕನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ನಡೀತಾ ಇದೆ. ಭಕ್ತಾದಿಗಳೆಲ್ಲ ಅಕ್ಕಪಕ್ಕದಲ್ಲಿದ್ದವರು ಆದಷ್ಟು ಬೇಗ ಸಾನ್ನಿಧ್ಯಕ್ಕೆ ಬಂದು ಮಹಾಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಇದು ಬರ್ಬೇಕಲ್ಲ ಇದು. ಆಯ್ತಪ್ಪ, ಕಟ್ಬಿಟ್ಟ.
ಈ ಸರ್ ಗಣಪತಿ ಅದ್ದೂರಿಯಾಗಿ ಅವನೇ.
ಅಂಕಲ್ ಕೊಡಿ ಅಂಕಲ್.
ಏನು?
ನೀವು ಹಿಡ್ಕೊಳ್ರ.
ಬಂದ್ರು
ಕೈ ಹಿಡ್ಕೊಳ್ಳ ಸಾಕು. ಅಲ್ಲಿ ಬಲೂನ್ ಈ ಕಡೆ ಬನ್ನಿ.
ಏ ಪೂಜೆ ಆಯ್ತಾ ಇದೆ, ಒಂದ್ ಹತ್ತು ಎಲ್ಲ ಎದೊಳ್ಳಿ ಮನ್ಗಿರೋರು.
ದೂರ.
ಏ ನಮ್ಗೇನಿಲ್ಲ, ಕೂತ್ಕೊಬಿಡ್ತೀನಿ.
ಇವರು ನಮ್ಮವ್ರು ನೋಡಿ.
ಇವ್ರು
ನನ್ ಮಗ ತೂಗುಡ್ಸ್ತಾ ಇದ್ದಾನೆ.
ಅಯ್ಯೋ ಅಯ್ಯೋ ಶಾಸ್ತ್ರೇ.
ಇವ್ರಿಗೆ ಗಣೇಶಂಗ್ ಬನ್ನಿ ಅಂದ್ರೆ ಗಣೇಶ್ ಅವ್ರ ಅಪ್ಪಂದಕ್ ಬರ್ತಾರೆ ಇವರು. ಎಂಟ್ ಗಂಟೆಗೆ ಹೇಳ್ಬಿಟ್ನಂದ್ರೆ ನಾನು ಎಂಟ್ ಗಂಟೆಗೆ ಬಂದ್ಬಿಟ್ರಂತೆ ಇವರು. ಹಾ, ಯಾಕ್ರಿ ಲೇಟು, ಲೇಟ್ ಲತ್ತಿ ಅಂತಾರೆ.
ನೀನು ಹೇಳಿದ ಟೈಮೇ ಅದು. ನೀನು ಎಂಟು ಗಂಟೆನೇ ಹೇಳಿದ್ ನನಗೆ, ಅದಕ್ಕೆ ನಾನು ಬಂದೆ ಕರೆಕ್ಟಾಗಿ.
ಜೋರಾಗಿ ಮಾತಾಡ್ಬೇಕಲ್ಲ.
ನೀನು ಎಂಟು ಗಂಟೆನೇ ಅಲ್ವಾ ನಮ್ಮ ಹೇಳಿದ್ದು?
ಹ್ಮ್.
ನಿಜ ಹೇಳು.
ನಂಗ್ ಗಂಡಂಗೆ ಫ್ರೆಂಡ್ಸ್ ಹೇಳಿ ಹೇಳಿ ಸಾಕಾಗೋಗುತ್ತೆ, ಬೋರ್ ಆಗೋಗುತ್ತೆ ನನಗೇನೆ, ಜೋರಾಗಿ ಮಾತಾಡು ಜೋರಾಗಿ ಮಾತಾಡು ಅಂತ ಹೇಳಿ. ಸೊ ಇವಾಗ ನಾಗರ ಕಲ್ಲಿಗೆ ತನಿ ಎರಿಯಕ್ಕೆ ಹೋಗ್ತಾ ಇದೀವಿ. ನಾನು, ಅಮ್ಮ, ಅಪ್ಪ, ಪಾಪ, ಶಾಂತ ಅಲ್ಲಿ ಇಲ್ಲೇ ಸ್ವಲ್ಪ ದೂರ.
ಎಲ್ಲಿ ಎಲ್ಲಿ?
ಸೊ ಹೋಗ್ತಾ ಇದೀವಿ. ಯಾಕೆ ನನಗೆ ನನಗೆ ನಾಗರ ತರಿ ಇರೋದಲ್ವಮ್ಮ? ನನ್ಗ ದೇವ್ರ್ಗ, ನನ್ಗೋಸ್ಕರ ನಾಗರ ತರಿ, ನನ್ಗ ದೇವ್ರ್ಗ ನನಗೆ.
ದೇವ್ರಿಗೆ ಪೂಜೆ ಮಾಡೋದು, ನಿನ್ ದೋಷಕ್ಕೋಸ್ಕರ ಮಾಡೋದು.
ಮಲ್ಕೊಂಬಿಟ್ಟ ಇವನು ಪಾಪ.
ಸೊ ನನಗೆ ದೋಷ ಇದೆ ಅಂತ ಹೇಳಿದಾರಂತೆ, ಸೊ ಅದಕ್ಕೆ ಪೂಜೆ ಮಾಡಿಸ್ತಾರೆ. ಸೊ ಹೊಸ ಹೊಸ ಬಟ್ಟೆ ಬರುತ್ತೆ ಫ್ರೆಂಡ್ಸ್, ಯಾವಾಗ ಬರುತ್ತೋ ಇಲ್ವೋ, ಇವಾಗ ಮಾತ್ರ ಹೊಸ ಹೊಸ ಬಟ್ಟೆ ಬರುತ್ತೆ. ನನಗೆ ಏನು ಗೊತ್ತಾ, ನಂಗೆ ಡ್ರೆಸ್ ತಕ್ಕೊಟ್ಟಿದ್ದಾರೆ, ಅದು ವೈಟ್ ಕಲರಲ್ಲಿದೆ, ಗಲೀಜಾಗೋಗುತ್ತೆ ಅಲ್ಲಿ ಅಂದ್ಬಿಟ್ಟು ಇವಾಗ ನಾನು ಯಾವುದೋ ಸ್ಯಾರಿ ತಗೊಂಡಿದ್ದೆ, ಸೊ ಅದನ್ನ ಇಡ್ತಾ ಇದ್ದಾರೆ, ಅದನ್ನೇ ಪೂಜೆ ಮಾಡೋದು.
ನಮ್ಮ ಮನೆಯವ್ರು ನೋಡಿ ನೋಡಿ ನಗ್ತಾ ಇದಾರೆ ನನ್ನನ್ನು. ಯಾಕ್ರಿ ಯಾಕ್ರಿ
ಏನಿಲ್ಲ, ನಥಿಂಗ್. ಒಂದು ಮಗನೇ.
ನಿದ್ದೆ ಮಾಡ್ತಿದ್ದವನು ನಾಯಿ ನೋಡಿ ಎದ್ದವನೇ. ಸೊ ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಬೆಳಗ್ ಬಾ ಒಂಚೂರು ಕಡ್ಡಿಯ ಕಡ್ಡಿ ಬೆಳಗ್ ಬಾರಮ್ಮ ನೀನು ಅಂದ.
ಫಸ್ಟ್ ಕಡ್ಡಿ ಬೆಳಗ್ಬಿಡ್ ಬಾನಿತು. ಸೊ ಎಲ್ಲರೂ ನಮ್ದೆಲ್ಲ ಪೂಜೆ ಆಯಿತು, ಇವ್ರದಷ್ಟೇ ಪೂಜೆ ಆಗಬೇಕು. ಆಗಿ ಇವ್ರು ಹಿಡ್ಕೊಂಬಿಟ್ಟವ್ರ ಅಪ್ಪ ಮಗ, ಛಾ ಛ ಛೂ ಛಾ ಅಂತ.
ಕಿತ್ತಾಕ.
ಫೈನಲಿ ಆ ದೇವ್ರದೆಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ ನಾವು. ಎಲ್ಲಿಗೆ ಅಂದರೆ ಲೈಕ್ ಹೇಳದ್ನಲ್ಲ, ಮತ್ತೆ ಮನೆಯವ್ರಿಗೆಲ್ಲ ನಮ್ಮ ಮಾಮನ ಮನೆಗೆಲ್ಲ ಹೋಗ್ಬೇಕು ಅಂತ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ, ಹೋಗೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಇಯರ್ ಪಾಡ್ಸ್ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಪಪ್ಪ ಬಿಡ್ತಾ ಇರೋದು ಅಷ್ಟೊತ್ತಿಂದ ಬಿಡಲ್ಲ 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 ಅಂದ್ಕೊಂಡು ಫೈನಲ್ ಆಗಿ ಇವಾಗ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಕರ್ಕೊಂಡು ಹೋಗ್ತೀವಿ ಅಂತ, ಬಿಡ್ತೀವಿ ಅಂತಲ್ಲ, ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಹೋಗೋಣ ಬನ್ನಿ, ಆ ಆಟೋದಲ್ಲಿ ಗುರ್ರ ಅನ್ಸ್ಕೊಂಡು ಹೋಗೋಣ. ಸೌಂಡಿಗೆ ಅಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ಸೊ ಅದಕ್ಕೆ ಇಲ್ಲೇ ಮಾತು. ಸೊ ಅವರೆಲ್ಲ ಹೋದ್ರು, ಅಮ್ಮ ಮಾತ್ರ ಇಲ್ಲೇನೋ ತೋಟದಲ್ಲೇನೋ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಏನಂದರೆ ಅಮ್ಮಂದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅವರು ಹೊರಡ್ಬೇಕು, ಯಾಕಂದರೆ ನಾವೇನು ಮುಟ್ಟಲ್ಲ ಅಲ್ವಾ, ನಾನು ಮುಟ್ಟಲ್ಲ, ನಮ್ಮ ಅಪ್ಪನೂ ಮುಟ್ಟಲ್ಲ ಏನೇನು. ಸೊ ಅವ್ರ ಕೋಳಿ ಎಲ್ಲ ಅವ್ರದ್ದೆಲ್ಲ ಏನೇನು ಕೆಲಸಗಳಿದೆಯೋ ಅದನ್ನೆಲ್ಲ ಮುಗಿಸ್ಬಿಟ್ಟು ಹೊರಡಬೇಕು. ಸೊ ಅವರು ಆ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾವು ಹೊರಡೋಣ, ನಾನು ಸ್ಲಿಪ್ಪರ್ ಹಾಕೊಂಡು ಹೊರಡಬೇಕು. ಸೊ ಇವಾಗ ನಮ್ಮ ದೊಡ್ಡತ್ತೆ ಮನೆ, ದೊಡ್ಡ ಮಾಮನ ಮನೆಗೆ ಬಂದಿದ್ದೀವಿ. ಸೊ ಇವಾಗ ಬಂದಿದ್ದೀವಿ, ಎಲ್ಲರೂ ಒಳಗೋಗಿದ್ದಾರೆ, ಮಾತಾಡ್ತಾ ಇದ್ದಾರೆ. ನಮ್ಮ ಅತ್ತೆ ಇನ್ನೂ ಕುಕ್ಕಿಂಗಲ್ಲಿ ಇದ್ದಾರೆ, ಅಡುಗೆ ಮಾಡ್ತಿದ್ದಾರೆ. ಸೊ ಹೋಗೋಣ ಬನ್ನಿ.
ಅದೇನೋ ನನ್ಗೆ ಈ ಗ್ರ್ಯಾಂಡ್ ಪಾಂಡಿ ಕೊಟ್ಟಿರೋ ಸೀರೆನೂ ಹಂಗೆ ಇಟ್ಟಿರ್ತೀನಿ, ಯಾರಿಗಾರ ತಗ್ಲಾಕ್ಬಿಡ್ತೀನಿ. ಬಾಡ್ಲಿ ಸೀರೆ ಅಮ್ಮ ಏ ವಿಡಿಯೋ ಮಾಡ್ಕೋಬೇಡ, ನನ್ನ ತಲೆಯೆಲ್ಲ
ನೋಡಿ ನೋಡಿ ನಮ್ಮ ಅತ್ತೆ ಮಾತೆ. ಫ್ರೆಂಡ್ಸ್, ನೀವೆಲ್ಲ ಹೇಳ್ತೀರಲ್ಲ ನಿಮ್ಮ ಅತ್ತೆ ದೊಡ್ಡತ್ತೆ ಚಿಕ್ಕತ್ತೆ ಇಬ್ರು ಮಾತಾಡಲ್ಲ ಅಂತ. ನೋಡಿ ಇಷ್ಟೆಲ್ಲ ಮಾತಾಡ್ತಾರೆ, ಕ್ಯಾಮ್ರಾ ಮುಂದೆ ಮಾತಾಡಲ್ಲ ಅಷ್ಟೇ. ಸೊ ನಮ್ಮ ಅತ್ತೆ ಮನೆಯ ದೇವ್ರ ಮನೆ ಟ್ಯೂರ್ ತೋರಿಸ್ತೀನಿ ನೋಡಿ. ಎಲ್ಲ ಬೆಳ್ಳಿಲೇ ಇರುತ್ತೆ, ಎಲ್ಲ ಬೆಳ್ಳಿಲೇ ಇರುತ್ತೆ ನೋಡ್ಕೊಂಬಿಡಿ.
ಬೆಳ್ಳಿ ಯಾವ್ದು ಇಟ್ಟಿಲ್ಲ.
ಎಲ್ರಿಗೂ bye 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 Dhanu.
ಏನೋ ಸ್ವೀಟ್ ಮಾಡಂಗಿದ್ರೆ ಸ್ವೀಟ್ ಮಾಡಂಗಿದ್ರೆ ಸುಮಾರು ಮಾಡ್ತಾ ಇದ್ರು. ಸ್ವೀಟು
So ನಮ್ಮ ಅತ್ತೆ ಮನೆ ಇರಪ್ಪ ಇರಪ್ಪ.
ಶನಿವಾರ ಮಾಡ್ಲಾ ಅಂತ ಕೇಳ್ತೀನಿ.
ಇರ್ರೋ ಇರ್ರೋ ಒಂದ್ ನಿಮಿಷ ಇರ್ರೋ.
ಬಂದಿಲ್ಲ ಅಂದ್ರೆ ಅಷ್ಟೇ ನೋಡ್ಕೊಂಡು.
ಸೊ ಇವಾಗ ಹೊರಡ್ತಾ ಇದೀವಿ ನಮ್ಮ ಚಿಕ್ಕ ಮಾಮನ ಮನೆಗೆ. ಸೊ ಹೋಗೋಣ ಬನ್ನಿ.
ಮಟನ್ ಚಿಕನ್ ಮಾಡಿದ್ಮೇಲೆ ಅದೇ ತಾನೇ
ಇಲ್ಲೇನು ಜಾಸ್ತಿ ಕ್ಯಾಪ್ಚರ್ ಮಾಡಿಲ್ಲ ಇವ್ರು. ಕಜ್ಜಾ ಬಜ್ಜಾ ಕಜ್ಜಾ ಬಜ್ಜಾ ಎಲ್ಲರೂ ಒಂದ್ಸತಿ ಸಿಕ್ಬಿಟ್ರೆ ಗೊತ್ತಲ್ಲ ಫ್ಯಾಮಿಲಿಲಿ ಮಾತು ಮಾತು ಮಾತು, ಅವ್ರದ್ದೇ ದೊಡ್ಡವ್ರದ್ದೇ ಮಾತಾಗೋಯ್, ಚಿಕ್ಕವ್ರು ಏನೂ ಮಾತಾಡ್ಲಿಲ್ಲ.
ಎಲ್ಲಾರು ಬನ್ನಿ, ಎಲ್ಲಾರು ಬನ್ನಿ, ಇವ್ರು ಕರ್ಕೊಂಡ್ ಬನ್ನಿ,
ನಾವು ಮೌನವಾಗಿ ಕುತ್ಕೊಂಡ್ಬಿಟ್ಟಿದ್ದು.
ನಾವು ಊರಲ್ಲೇ ಯಾವಾಗ,
ಸೊ ಎಲ್ಲರೂ ಹೋಗ್ತಾ ಇದೀವಿ, ಅಲ್ಲಿ ಹೋದ್ಮೇಲೆ ಸಿಗ್.
ಯಾಕೆಂದ್ರೆ ಅವ್ರು ಇದ್ದಿದ್ದ ಜಾಗ ಅಲ್ಲೇ ಹಾಕೋಣ ಸ್ವಲ್ಪ ದಿನ ಅಂತ. ಅಣ್ಣ ಈ ಸತಿ ಎಲ್ಲಾರು ಬನ್ರಿ ಅಂತ.
ಮತ್ತೆ ಇಪ್ಪತ್ತು ಕಡುಬು ಮಾಡಿದ್ಲು ಗಣೇಶಂಗೆ ಇಪ್ಪತ್ತೊಂದ. ಆಮೇಲೆ ಅದು ಶಾರ್ಟೇಜ್ ಆಗಿ ಎತ್ಬಿಟ್ಟೆ. ಇವಾಗ ಅದ್ರದ್ದೇ ನಿಮ್ಗೆ ದೇವ್ರ ಪ್ರಸಾದನೇ ನಿಮ್ಗೆ.
ಹಾಯ್ ಅತ್ತೆ.
ಇವತ್ತು ಎಷ್ಟು ಚೆನ್ನಾಗಿ.
ನಮ್ಮ ಚಿಕ್ಕತ್ತೆ ಮನೆದು ಗಣೇಶ ಹಬ್ಬ ಅದು ಏನಂತಾರೆ,
ಬಾಗಿನ ಕೊಡಲ್ಲ, ಫೋಟೋ ತೆಗಿಲಿಲ್ಲ ನೀನು.
ಇಲ್ಲ ಇಲ್ಲ, ಗಣೇಶ ಹಬ್ಬದಿದು ಅಲಂಕಾರ ಮಾಡಿರೋದು. ಸೊ ಇದನ್ನ ನನ್ನ ತಂಗಿನೇ ಡ್ರಾ ಮಾಡಿರೋದಂತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ತರ ಇದೆ ಗಣೇಶ ಹಬ್ಬ. ಸೊ ನಮ್ಮಮ್ಮಗೆ ನಮ್ಮಮ್ಮಗೆ ಫೀಲ್ ಆಗೋಗಿದೆ ಬಾಗ್ನ ಅದು ಫೋಟೋ ವಿಡಿಯೋಸ್ ಮಾಡಲಿಲ್ಲ ಅಂತ. ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ಸೊ ಇಲ್ಲಿದ್ದು ಎಲ್ಲ ಮುಗೀತು. ಇನ್ ಡೈರೆಕ್ಟ್ ನಮ್ಮ ಮನೇಲಿ ಸಿಗೋಣ. ಬಾಯ್ ಮಾಡ್ಬಿಡಿ ನಮ್ಮ ವ್ಲಾಗಿಗೆ, ಬಾಯ್ ಮಾಡ್ಬಿಡಿ. ಬಾಯ್. ಸೊ ಹಾಗೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡೆ. ಕೇಳಿಸ್ತಾ ಇರ್ಬೋದೇನೋ ನಿಮಗೆ, I think ಪಟಾಕಿ ಸೌಂಡು ಎಲ್ಲ ಬರ್ತಾ ಇದೆ. ಸೊ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡೆ. ಬಟ್ ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ I am so proudly saying that ನಾನು ನೀಟಾಗಿ ಕ್ಯಾಮ್ರಾನ ಹಿಡಿತಾ ಇದ್ದೀನಿ, ಅದು ಬ್ಯಾಕ್ ಕ್ಯಾಮ್ರಾನ ಹಿಡಿತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅನ್ನಿಸ್ತು, ಯಾಕಂದರೆ ತುಂಬ ಸತಿ ನಂದು ಬರೇ ಮ ಲಿಪ್ಸ್ ಮಾತ್ರ ಕಾಣಿಸಿರುತ್ತೆ, ಇಲ್ಲ ಫುಲ್ ಬಾಡಿ ಮಾತ್ರ ಕಾಣಿಸಿರುತ್ತೆ, ಮುಖನೇ ಕಾಣಿಸ್ತಾ ಇರಲಿಲ್ಲ, ಆ ಥರ ಎಲ್ಲ ಮಾಡ್ತಿದ್ದೆ. ಆ್ಯಂಡ್ ಇವತ್ತು ನಾನು ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಲೈಕ್ ಏನಂತ ಅಂದರೆ, ನೋಡಮ್ಮ ಇವಾಗ ಎಷ್ಟು ಚೆನ್ನಾಗಿ ಕ್ಲಾರಿಟಿಯಾಗಿ ನೀಟಾಗಿ ಬರ್ತಾ ಇದೆ ಫೋನಲ್ಲಿ ಅಂತ ಅಂತ ಇದ್ದೆ. ಕ್ಲಾರಿಟಿ ಅನ್ನೋದಕ್ಕಿಂತ ನೀಟಾಗಿ ಫೇಸ್ ಎಲ್ಲ ನೀಟಾಗಿ ಕಾಣಿಸ್ತಾ ಇದೆ ಅಂತ ಅಂದಿದ್ದೆ. ಸೊ ಅಮ್ಮ ಹೇಳಿದ್ರು, ಲೈಕ್ ಯಾವುದೇ ಕೆಲಸ ಆಗಿರಲಿ ಪಟ್ಟಂತ ಯಾವುದು ಬರಲ್ಲ, ಅದಕ್ಕೆ ಶ್ರಮ, ಅದಕ್ಕೆ ಅದ್ರ ಮೇಲೆ ಪ್ರೀತಿ ಇದ್ದರೆ ಆಟೋಮೆಟಿಕ್ ಆಗತ್ತೆ ಅಂತ ಹೇಳಿದ್ರು. ಬಟ್ ಅದು ಎಷ್ಟು ಮಟ್ಟಿಗೆ ಟ್ರೂ ಆಯಿತು ಅಂದರೆ, ಲೈಕ್ ನನಗಿದ್ರ ಮೇಲೆ ತುಂಬ ಕನಸಿಟ್ಕೊಂಡು ತುಂಬ ಆಸೆ ಇಟ್ಕೊಂಡು ಈ ಚಾನಲ್ನ ಓಪನ್ ಮಾಡಿ, ಮೊದಲು ಚಾನಲ್ಲು ಹಾಗೆ ಓಪನ್ ಮಾಡಿದ್ದು, ಬಟ್ ಕಾರಣಾಂತರದಿಂದ ಅದು ಏನೋ ಇಶ್ಯೂಸ್ ಆಯಿತು. ಸೊ ಈ ಚಾನಲ್ ಹಂಗೆ ಆಗಬಾರ್ದು ನಾನು ಅಂದ್ಕೊಂಡು ತುಂಬ ಖುಷಿಯಿಂದ ಓಪನ್ ಮಾಡಿದ ಚಾನಲ್ ಇದು. ಸೊ ಎಲ್ಲರೂ ಲೈಕ್ ಕಣ್ ಕಾಂಟೆಂಟ್ ಕ್ರಿಯೇಟರ್ಸು ಲೈಕ್ ಅವ್ರದ್ದು ಬೆಸ್ಟಲ್ಲಿ ಬೆಸ್ಟು ಕ್ಲಾರಿಟಿ ಕೊಡೋದಕ್ಕೆ ಟ್ರೈ ಮಾಡ್ತಾರೆ. ಒಂದಷ್ಟು ಜನ ಕ್ಲಾರಿಟಿನೇ ಕೊಡಲ್ಲ, ಅವ್ರದ್ದೆಲ್ಲ ತುಂಬ ವ್ಯೂಸ್ ಹೋಗುತ್ತೆ. ಬಟ್ ನಾವು ಕ್ಲಾರಿಟಿ ಕೊಟ್ರು ಅಷ್ಟು ವ್ಯೂಸ್ ಹೋಗಲ್ಲ. But I don't know, time will come to everything ಅನಿಸುತ್ತೆ. ಸೊ ವ್ಯೂಸ್ ಹೋಗೋಕ್ಕೂ ಒಂದು ಟೈಮ್ ಬರಬೇಕು. ಸೊ ಅದಕ್ಕೆ ಅದಕ್ಕೆ ಆಬ್ವಿಯಸ್ಲಿ ವೆಯ್ಟ್ ಮಾಡ್ಬೇಕು ನಾವು. ಯಾಕಂದರೆ ಹಿಂಗೆ ಅಂದಿಶಕ್ನ ಯಾರು ದೊಡ್ಡ ವ್ಯಕ್ತಿ ಆಗ್ಬಿಡೋಕ್ಕಾಗಲ್ಲ, ಇಲ್ಲ ಹಿಂಗೆ ಅಂದಿಶಕ್ನ ಯಾರು ಚಿಕ್ಕ ವ್ಯಕ್ತಿ ಆಗ್ಬಿಡೋಕ್ಕಾಗಲ್ಲ. ಸೊ ಅದೊಂದು ಅಮ್ಮ ಹೇಳಿದ ಲೈನ್ಸ್ ತುಂಬ ಇಷ್ಟ ಆಯಿತು. ಲೈಕ್ ನಾವು ಇಷ್ಟಪಡೋದ್ರ ಮೇಲೆ ಹೋಗುತ್ತೆ ಅದು. ನೀನು ತುಂಬ ಇಷ್ಟಪಟ್ಟು ಮಾಡ್ತಾ ಇರೋದಕ್ಕೆ ನಿನಗಿದು ಖುಷಿಯಿಂದ ಮಾಡ್ತಾ ಇದೆಯಲ್ಲ, ಅದಕ್ಕೆ ಕು ಏನದು ನೀನು ಏನು ಅನ್ಕೊತಾ ಇದೀಯ ಅದು ಆಗ್ತಾ ಇರೋದು ಅಂತ ಅಂದರು. ಸೊ ಖುಷಿ ಆಯಿತು ಅದು ಅವರ ಅವ್ರ ಬಾಯಲ್ಲಿ ಕೇಳಿದಾಗ. ಆ್ಯಂಡ್ ಅವ್ರು ಹೇಳ್ಬೇಕಾದ್ರೆ ಇನ್ನೂ ಚೆನ್ನಾಗಿ ಹೇಳಿದ್ರು. ಬಟ್ ನಂಗೆ ಅದನ್ನು ಸೆಂಟೆನ್ಸಿಗೆ ಸೆಂಟೆನ್ಸಾಗಿ ಹೇಳಕ್ಕೆ ಬರ್ತಾಯಿಲ್ಲ, ಯಾಕಂದರೆ ಅವ್ರು ಅಡುಗೆ ಮಾಡೋ ಒಂದು ಟಾಪಿಕ್ ಇಟ್ಕೊಂಡು ಮಾತಾಡಿದ್ರು. ಯಾಕಂದರೆ ನಮ್ಮಮ್ಮ ಅಡುಗೆ ಬಿಟ್ಟರೆ ಬೇರೆದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರ ಕಾರಣದಿಂದ ಅಡುಗೆ ಟಾಪಿಕ್ ಇಟ್ಕೊಂಡು ಹೇಳಿದ್ರು. ಆ್ಯಂಡ್ ಇದು ಯಾಕೋ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಲೈಕ್ ಎಷ್ಟೋ ಸತಿನೂ ನಾನು ಎಷ್ಟೋ ಸತಿ ನಮ್ಮಮ್ಮ ಒಂಥರ ಈ ಥರ ಫ್ಲೂಯೆಂಟಲ್ಲಿ ಒಂದೊಂದು ಡೈಲಾಗ್ಗಳನ್ನ ಬಿಟ್ಬಿಡ್ತಾರೆ. ಲೈಕ್ ಅದೊಂಥರ ಆಟಿಗೆ ಟಚ್ಚಾಗಿರೋದು ನನಗೆ ಪರ್ಸ್ನಲ್ಲಾಗಿ. ಸೊ ಅದರಿಂದ ಆ್ಯಂಡ್ ಇಲ್ಲಂತೂ ಫುಲ್ ಮಳೆ, ಆ ಗಣೇಶ ಏನಾಗಿದೆಯೋ ಏನೋ ಅನ್ನೋದೇ. ಆ್ಯಂಡ್ ಇವತ್ತು ಗಣೇಶ ಎಲ್ಲ ಬಿಡ್ತಾರೆ ಅಂತ ಹೇಳಿದ್ರು. I hope ಬಿಡ್ಬೋದು ಇವತ್ತು, ಯಾಕಂದರೆ ತುಂಬ ಮಳೆ ಬರ್ತಾ ಇದೆ. ಇಲ್ಲಂತೂ ರೋಡಲ್ಲಿ ಫುಲ್ ಫುಲ್ ನೀರಿತ್ತು. ಗಣೇಶನ ಹತ್ರ ಎಲ್ಲ ಪೆಂಡಲೆಲ್ಲ ಹಾಕಿದ್ರು. I hope ಏನೂ ಹಾಳಾಗಿರಲ್ಲ, ಏನೂ ಇರಲ್ಲ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೆ ಅವ್ರಿಗೆಲ್ಲ ತುಂಬ ತುಂಬ thanks. And ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಒಂದಷ್ಟು ಜನಕ್ಕೆ ಶೇರ್ ನೀವು ಮಾಡೋದ್ರಿಂದ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದ್ರಿಂದ ನನ್ನ ಒಂದು ಚಾನಲ್ ಬೆಳೀತಾ ಹೋಗುತ್ತೆ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlogs. Love you all. Bye.